ನಮಸ್ಕಾರ, ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮಕ್ಕೆ ಮಾತಾಡಕ್ಕೆ ಬಂದಿದ್ದೀನಿ. ಇತ್ತೀಚೆಗೆ ಇಷ್ಟು ವರ್ಷ, ಕಳೆದ ಹತ್ತು ವರ್ಷಗಳಿಂದ ನಾವು ಕೇಳ್ತಾ ಇದ್ದಿದ್ದೇನೆಂದರೆ, ಮೋದಿ ಹೈತೋ ನಮ್ಕಿನ್ ಹೇ, ಘರ್ ಘರ್ ಮೇ ಮೋದಿ ಅನ್ನೋದೇ ಅಂತ ಒಂದು ವ್ಯಕ್ತಿತ್ವದ ವೈಭವೀಕರಣ, ಸರ್ವಾಧಿಕಾರಿಯ ಮತ್ತೊಬ್ಬ ಸರ್ವಾಧಿಕಾರಿಯ ಹುಟ್ಟು ಹಾಕುವಿಕೆ, ಇವೆಲ್ಲವನ್ನು ನೋಡಿದ್ವಿ ಎರಡು ಸಾವಿರದ ಹದಿನಾಲ್ಕರಿಂದ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಮೇ ತಿಂಗಳವರೆಗೂ. ಸೊ ಅದೊಂದು ಸರ್ವಾಧಿಕಾರದ ಕಾಲಘಟ್ಟ ಆಗಿತ್ತು. Modi one point O, Modi two point O ಎನ್ನುವ ಎರಡು ಆಡಳಿತಗಳು ಕೂಡ ಭಾರತದ ಪ್ರಜಾಪ್ರಭುತ್ವವನ್ನೇ, ಬುನಾದಿಯನ್ನೇ ದುರ್ಬಲಗೊಳಿಸಿದ್ದೆಲ್ಲ ನೋಡಿದ್ದೀವಿ. ಅದು ಒಕ್ಕೂಟ ವ್ಯವಸ್ಥೆಯನ್ನೇ ನಾಶ ಮಾಡುತ್ತಿರೋದನ್ನು ನೋಡಿದ್ವಿ, ಎಲ್ಲ ಸರಿ. ಎರಡು ಸಂದರ್ಭದಲ್ಲೂ ಮೋದಿ ಒನ್ ಪಾಯಿಂಟ್ ಓ ಸಂದರ್ಭದಲ್ಲಿ ಇನ್ನೂರ ಎಂಬತ್ತೆರಡು ಸ್ಥಾನಗಳಲ್ಲಿ ಗೆದ್ದಿದ್ರು. ಮೋದಿ ಟೂ ಪಾಯಿಂಟ್ ಓ ಸಂದರ್ಭದಲ್ಲಿ ಮುನ್ನೂರ ಮೂರು ಸ್ಥಾನಗಳನ್ನು ಗೆದ್ದಿದ್ರು. ಎರಡರಲ್ಲೂ ದೈತ್ಯ ಬಹುಮತ, ಮೊದಲನೇ ಸಂದರ್ಭದಲ್ಲಿ ಸರಳ ಬಹುಮತವು, ಎರಡನೇ ಸಂದರ್ಭದಲ್ಲಿ ಅತಿ ಹೆಚ್ಚಿನ ಬಹುಮತವು ಬಂದಿರೋ ಕಾರಣ ಇವರಿಗೆ ಇವರನ್ನು ಯಾರೂ ನಿಯಂತ್ರಣದಲ್ಲಿರೋಕ್ಕೆ ಸಾಧ್ಯ ಆಗ್ತಿಲ್ಲ. ಇವರು ಎಲ್ಲಿಯೂ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು, ಸಂವಿಧಾನದ ನೀತಿಗಳನ್ನು ಪಾಲಿಸ್ತಾ ಇರಲಿಲ್ಲ. ಸರ್ವಾಧಿಕಾರಿಗಳಂತ ವರ್ತಿಸ್ತಾ ಇದ್ರು. ಆಪರೇಷನ್ ಕಮಲ ಮಾಡಿ ಸರ್ಕಾರನ ಉರುಳಿಸ್ತಾ ಇದ್ರು. ಕರಾಳ ಮಸೂದೆಗಳನ್ನು, ಕೃಷಿ ಮಸೂದೆ ಆಗಿರ್ಬೋದು, U P A U A P A ತಿದ್ದುಪಡಿ ಆಗಿರ್ಬೋದು, P M L A preventive money laundering act ತಿದ್ದುಪಡಿ ಆಗಿರ್ಬೋದು, ಅನೇಕ ರೀತಿಯ E W S ten percent ಆಗಿರ್ಬೋದು, ಅನೇಕ ರೀತಿಯ ಮಸೂದೆಗಳನ್ನು ಜಾರಿಗೊಳಿಸಿದ್ದು ನೋಡ್ತಾ ಇದ್ದೀವಿ. ಯಾವ ಸಂದರ್ಭದಲ್ಲಿಯೂ ಕಾಯ್ದೆಗಳನ್ನು ಮಾಡಿದಾಗ ಮಸೂದೆಗಳನ್ನ ವಾಪಸ್ ಪಡಿತಾ ಇರಲಿಲ್ಲ, ಯಾಕಂದರೆ ಅವ್ರದ್ದೇ ಆದಂಥ ಬಹುಮತ ಇತ್ತು. ಹಿಂಗಾಗಿ. ಆದರೆ ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಯಾವಾಗ ಬಿ ಜೆ ಪಿಗೆ ಮೂವತ್ತೆರಡು ಸೀಟ್ಗಳು ಸ್ಥಾನಗಳು ಕಡಿಮೆ ಬಂದವು, ಹೇಗೆ ಅದು ಅಲ್ಪಮತಕ್ಕೆ ಕುಸಿಯಿತು, ಹೇಗೆ ಅದು ಜೆ ಡಿ ಯು ಮತ್ತು ಟಿ ಡಿ ಪಿಯ ಸಹಕಾರದೊಂದಿಗೆ ಸರ್ಕಾರ ರಚನೆ ಮಾಡಿ ಒಂದು ಮೈತ್ರಿ ಸರ್ಕಾರದ ಭಾಗವಾಗಿದೆ. ಈಗ ಸಹಜವಾಗಿ ಅದು ಅದೇ ಬಿ ಜೆ ಪಿ, ಅದೇ ಮೋದಿ ಈಗ ವಲ್ನರಬಲ್ ಆಗಿ ಕಾಣಿಸ್ತಾ ಇದ್ದಾರೆ. ಅಟ್ಲೀಸ್ಟ್ ತಾತ್ಕಾಲಿಕವಾಗಿ ಮೇಲ್ನೋಟಕ್ಕೆ ಕಾಣುವಂತೆ ಆದರೂ ಸ್ವಲ್ಪ ವಲ್ನವರ ವಲ್ನ ವಲ್ನರಬಲ್ ಆಗಿಯೂ ಅಥವಾ ಸಣ್ಣ ಪ್ರಮಾಣದ ದುರ್ಬಲತ ದುರ್ಬಲರಾಗಿ ಕಾಣಿಸ್ತಿದ್ದಾರೆ ಅನ್ನುವಂತಹ ನಮಗೆ ಕಂಡು ಬರ್ತದೆ. ಮತ್ತು ಅದು ಇತ್ತೀಚಿನ ಬೆಳವಣಿಗೆಗಳು ಸಹ ನಮಗೆ ತೋರಿಸ್ತದವೆ. ಇತ್ತೀಚಿನ ಬೆಳವಣಿಗೆ ಅಂದರೆ ಕಳೆದ ಎರಡು ತಿಂಗಳ ಅವಧಿಯಲ್ಲಿ ಮೋದಿ ನೇತೃತ್ವದ ತ್ರೀ ಪಾಯಿಂಟ್ ಓ ಮೈತ್ರಿ ಸರ್ಕಾರ ನಾಲ್ಕು ಮಸೂದೆಗಳನ್ನು, ಮೂರು ಮಸೂದೆಗಳು ಒಂದು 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 ನಿರ್ಧಾರವನ್ನು ಪ್ರಕಟಿಸಿ ನಂತರ ಅದರಿಂದ ಹಿ ಹಿ ಹಿಂಪಡಿಬೇಕಾಯ್ತು. ಇದು ಪ್ರತಿಪಕ್ಷಗಳ ಪ್ರತಿಭಟನೆ ಮತ್ತು ಮೈತ್ರಿ ಸರ್ಕಾರಗಳ ಮೈತ್ರಿ ಸರ್ಕಾರದಲ್ಲಿರುವಂತಹ ಟಿ ಡಿ ಪಿ ಮತ್ತು ಜೆ ಡಿ ಯು ಮತ್ತು ಚಿರಾಗ್ ಪಾಸ್ವಾನ್ ಅವರ ಸರ್ಕಾರ ಪಕ್ಷ ಮೂವರ ಒತ್ತಡಕ್ಕೂ ಕಾರಣ ಎನ್ನುವುದು ಹೇಳುವ ಎನ್ನುವುದು ನಿಜ. ಇದರ ಜೊತೆ ಜೊತೆಗೆ ಅನೇಕ ಬೇರೆ ರೀತಿಯ ಕಾರಣಗಳಿದ್ದಾವೆ. ಅದನ್ನು ಮಾತಾಡೋಕ್ಕಿಂತ ಮುಂಚೆ ಯಾವ ನಾಲ್ಕು ಮೂರು ಮಸೂದೆಗಳು ಒಂದು ನಿರ್ಧಾರವನ್ನು ಅದು ಹಿಂಪಡೆಯಬೇಕಾಯಿತು ಅನ್ನೋದು ನಿಮಗೆಲ್ಲ ಗೊತ್ತಿದೆ. ಒಂದು, ಕೇಂದ್ರ ಆಡಳಿತಶಾಹಿಯಲ್ಲಿ ಅಂದರೆ ಸೆಂಟ್ರಲ್ ಬ್ಯೂರೋಕ್ರಸಿನಲ್ಲಿ lateral entry ಮೂಲಕ I A S ಅಧಿಕಾರಿಗಳ I A S ಹುದ್ದೆಗೆ ಪ ಪರಿಣಿತರನ್ನು ಖಾಸಗಿ ವಲಯಗಳಲ್ಲಿ ಮತ್ತು ಪಬ್ಲಿಕ್ ಸೆಕ್ಟರ್ ಇರುವಂಥ ಪರಿಣಿತರನ್ನು ನೇಮಕಾತಿ ಮಾಡುವಂತಹ lateral entry ನೇಮಕಾತಿಯನ್ನು ಯು ಪಿ ಎಸ್ ಸಿ ಒಂದು ಒಂದು ಆರ್ಡರ್ ಪ್ರಕಟಿಸಿತ್ತು. ಅಂದರೆ ಜ ಜ ಜಂಟಿ ಕಾರ್ಯದರ್ಶಿಗಳ ಹುದ್ದೆಗೆ ಮತ್ತು ನಿರ್ದೇಶಕರ ಹುದ್ದೆಗಳಿಗೆ ಸರ್ಕಾರದ ಆಡಳಿತಶಾಹಿಯಲ್ಲಿ, ಕೇಂದ್ರ ಸರ್ಕಾರದ ಆಡಳಿತಶಾಹಿಯಲ್ಲಿ ಜಂಟಿ ಕಾರ್ಯದರ್ಶಿ ಮತ್ತು ನಿರ್ದೇಶಕ ಹುದ್ದೆಗಳಿಗೆ ಖಾಸಗಿ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದಂಥ ಅನುಭವ ಇರುವಂಥ ಪರಿಣಿತರು ಮತ್ತು ಪಬ್ಲಿಕ್ ಸೆಕ್ಟರಲ್ಲಿ ಆ ವಿಷಯ ಪರಿಣಿತರಿದ್ದರೆ ಖಾಸಗಿ ಸಂಸ್ಥೆಗಳಲ್ಲಿ ಇರುವಂಥ ಪರಿಣಿತರನ್ನು ನೇರವಾಗಿ ಆ ಜಂಟಿ ಕಾರ್ಯದರ್ಶಿ ಹುದ್ದೆಗೆ ಗುತ್ತಿಗೆ ಆಧಾರದಲ್ಲಿ ತೆಗೆದುಕೊಳ್ಳುವಂಥದ್ದು, ಮೂರು ವರ್ಷಗಳ ಕಾಲ ಗುತ್ತಿಗೆ ಆಧಾರದಲ್ಲಿರ್ತಾರೆ. ಅಥವಾ ಪಬ್ಲಿಕ್ ಸೆಕ್ಟರಿಂದ ತೊಗೊಂಡ್ರೆ ಅವನ್ನ ಡೆಪ್ಯುಟೇಷನ್ ಮೂಲಕ ತೊಗೊಳ್ಳುವಂಥದ್ದು. ಈ ನಿರ್ಧಾರವನ್ನು ಏನಪ್ಪ ಯು ಪಿ ಎಸ್ ಸಿ ಪ್ರಕಟ ಮಾಡಿತ್ತು, ಅದಕ್ಕೆ ವ್ಯಾಪಕ ವಿರೋಧ ವ್ಯಕ್ತಪಡಿಸಿದ ನಂತರ ಇದರಿಂದ ಮೀಸಲಾತಿಯೇ ಕೊನೆಗೊಳ್ಳುತ್ತೆ. ಯಾಕಂದರೆ U P S C exams ನಡೀತಾ ಇತ್ತು, ಮೇನ್ಸ್ ಎಕ್ಸಾಮ್ ಬರಿತಾ ಇದ್ರು, ಆಮೇಲೆ ಸೆಲೆಕ್ಟಿವ್ ಎಕ್ಸಾಮ್ ಬರಿತಾ ಇದ್ರು. ನೆಕ್ಸ್ಟ್ ಇಂಟರ್ವ್ಯೂ ಒಂದು ದೊಡ್ಡ ಮಟ್ಟದ ಒಂದು ಬಹಳ ಸಂಕೀರ್ಣವಾದಂಥ ಅಥವಾ ಕ್ಲಿಷ್ಟಕರವಾದಂಥ ಒಂದು ಪ್ರವೇಶ ಪರೀಕ್ಷೆ, ಸ್ಪರ್ಧಾತ್ಮಕ ಪರೀಕ್ಷೆ ನಡೀತಾ ಇತ್ತು. ಮತ್ತು ಅಲ್ಲಿ ಮೀಸಲಾತಿ ನಿಯಮವನ್ನು ಪಾಲಿಸ್ತಾ ಇದ್ರು. ಹೀಗಾಗಿ ಒಂದು ಸಾಮಾಜಿಕ ನ್ಯಾಯದ ಒಂದು ಚಲನೆ ಅಲ್ಲಿ ಕಾಣ್ತಾ ಇತ್ತು. ಈಗ ಈ lateral entry ಮೂಲಕ ಅವು ಯಾವನ್ನೂ ಪಾಲಿಸದೇನೆ ನೇರವಾಗಿ ಜಂಟಿ ಕಾರ್ಯದರ್ಶಿ ಮತ್ತು ನಿರ್ದೇಶಕ ಹುದ್ದೆಗೆ ತಗೊಳ್ಳೋದನ್ನು ವಿರೋಧಿಸಿದಾಗ ಅವರ ಮಿತ್ರ ಪಕ್ಷಗಳು, ಮೈತ್ರಿ ಸರ್ಕಾರದ ಮಿತ್ರ ಪಕ್ಷಗಳು ಮತ್ತು ಕಾಂಗ್ರೆಸ್ ಒಳಗೊಂಡಂತೆ ಎಸ್ ಪಿ ಒಳಗೊಂಡಂತೆ ಅನೇಕ ವಿರೋಧ ಪಕ್ಷಗಳು ಪ್ರಬಲವಾಗಿ ವಿರೋಧಿಸಿದ ನಂತರ ಅದರಿಂದ ಆಗುವ ಅಪಾಯಗಳನ್ನು ಅರಿತು ಎನ್ನುವಂತೆ ಆ ನಿರ್ಧಾರವನ್ನು ವಾಪಸ್ ತಗೊಂಡಿದ್ದಾರೆ. ಎರಡನೇದು ವಕ್ಫ್ ತಿದ್ದುಪಡಿ ಮಸೂದೆ ಅಂತ ಏನು ಅದನ್ನು ಸದನದಲ್ಲಿ ಮಂಡಿಸ್ಲಿಕ್ಕೆ ಹೋಗಿದ್ರು ಸಂಸತ್ನಲ್ಲಿ, ಅದಕ್ಕೂ ವ್ಯಾಪಕ ವಿರೋಧ ವ್ಯಕ್ತವಾದ ನಂತರ ಅದರಲ್ಲಿಯೂ ತನ್ನ ಮೈತ್ರಿ ಪಕ್ಷಗಳಾದಂಥ ಟಿ ಡಿ ಪಿ ಮತ್ತು ಜೆ ಡಿ ಯುನಲ್ಲಿ ವಿರೋಧ ವ್ಯಕ್ತವಾದ ನಂತರ ಅದನ್ನು ಸಹ ಮಂಡಿಸದೇ ಸ್ಟೀರಿಂಗ್ ಕಮಿಟಿಗೆ ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಒಂದು ಸಂಸದೀಯ ಸಮಿತಿಯನ್ನು ಸಹ ನೇಮಕಾತಿ ಮಾಡಿದ್ದಾರೆ. ಇನ್ನು ಮೂರನೇದು ಇವರು ವಾಪಸ್ ಪಡೆದಿರುವಂಥದ್ದು ಬ್ರಾಡ್ಕಾಸ್ಟಿಂಗ್ ಸರ್ವಿಸಸ್, ಬ್ರಾಡ್ಕಾಸ್ಟಿಂಗ್ ಸೇವೆಗಳ ತಿದ್ದುಪಡಿ ಕರಡು ಪ್ರತಿಯನ್ನೇನು ಒಂದು ಡ್ರಾಫ್ಟ್ನ ಬಿಟ್ಟಿದ್ರು, ಅದಕ್ಕೂ ವ್ಯಾಪಕ ವಿರೋಧವಾದ ನಂತರ ಅದನ್ನು ಹಿಂಪಡೆದ್ರು. ನಾಲ್ಕನೇದು ಲಾಂಗ್ ಟರ್ಮ್ ಕ್ಯಾಪಿಟಲ್ ಕ್ಯಾಪಿಟಲಿಸಮ್ ಕ್ಯಾಪಿಟಲಿಸಮನ್ನು ತೆರಿಗೆ ಎನ್ನುವಂಥ ಒಂದೇನು ಮಸೂದೆಯನ್ನು ತರಕೊಟ್ಟಿದ್ರು, ಅದನ್ನು ಹಿಂಪಡೆದಿದ್ದಾರೆ. ಇವನ್ನು ಈ ಈ ನಾಲ್ಕು ಘಟನೆಗಳನ್ನು ನೋಡಿದಾಗ ಮೋದಿ ಸರ್ಕಾರ ಇಂತಹ ರೀತಿಯ ಮೋದಿಯವರಿಂದ, ಮೋದಿ ಸರ್ಕಾರದಿಂದ ಈ ರೀತಿಯ ಒಂದು ಪ್ರತಿಕ್ರಿಯೆ ಯಾರು ನಿರೀಕ್ಷೆ ಮಾಡಿರಲಿಲ್ಲ. ಅದು ಅದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಆದರೆ ಯಾತಕ್ಕೆ ವಾಪಸ್ ತೊಗೊಂಡ್ರು ಎನ್ನುವುದಕ್ಕೆ ಅನೇಕ ಚರ್ಚೆಗಳು ಆಗ್ತದೆ. ಈಗಲೇ ನಾನು ಹೇಳ್ದಂಗೆ ಒಂದು ಅಲ್ಪ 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 ಬಹುಮತ ಇರುವ ಕಾರಣಕ್ಕೆ ಅನಿವಾರ್ಯವಾಗಿ ಮಿತ್ರ ಸರ್ಕಾರಗಳ ಮಿತ್ರ ಪಕ್ಷಗಳ ಮೇಲೆ ಅವಲಂಬಿತವಾಗಿರುವುದರಿಂದ ಅವರ ಒತ್ತಡಕ್ಕೆ ಮಣಿದಿರುವುದು ನಿಜ. ಎರಡನೇದು, ವಿರೋಧ ಪಕ್ಷಗಳು ತೀವ್ರವಾಗಿ ಪ್ರತಿಭಟನೆ ಮಾಡಿರೋದ್ರಿಂದ ಕೂಡ ಅವರು ವಾಪಸ್ ತಗೊಂಡಿದ್ದಾರೆ. ಮೂರನೇದು ಎಲ್ಲರೂ ಹೇಳ್ತಿರುವಂಥದ್ದು, ಮುಂಬರುವ ದಿನಗಳಲ್ಲಿ ಹರಿಯಾಣದಲ್ಲಿ ಚುನಾವಣೆ ನಡೀತಾ ಇದೆ, ಆನಂತರ ಮಹಾರಾಷ್ಟ್ರದಲ್ಲಿ, ಆನಂತರ ಜಾರ್ಖಂಡ್ನಲ್ಲಿ ಚುನಾವಣೆ ನಡೀತಾ ಇದೆ. ಇದರ ಚುನಾವಣೆಯಲ್ಲಿ ಇವರು ಮೀಸಲಾತಿಯನ್ನೇ ಕೊನೆಗೊಳಿಸ್ತಾ ಇದ್ದಾರೆ, U P S C exam ನಿಲ್ಲಿಸ್ಬಿಟ್ಟು ಎನ್ನುವುದನ್ನು ಏನಾದರೂ ಪ್ರಚಾರ ಪಡೆದ್ಬಿಟ್ರೆ ತಮಗೆ ವೋಟ್ ಸಿಗೋದಿಲ್ಲ ಅನ್ನೋ ಕಾರಣಕ್ಕಾಗಿ ಹಿಂತಗೊಂಡಿದ್ದಾರೆ ಅನ್ನುವಂಥದ್ದು ನಿಜ. ಆದರೆ ಇವೆಲ್ಲವೂ ಅಷ್ಟು ನಿಜವಲ್ಲ, ಸಂಪೂರ್ಣ ನಿಜವಲ್ಲ. ಯಾಕಂತಂದರೆ ಎರಡು ಸಾವಿರದ ಹದಿನೇಳರಲ್ಲಿ ಉತ್ತರ ಪ್ರದೇಶದ ಚುನಾವಣೆ ಇದ್ದಾಗ ಇವರು ಡಿ ಡಿಮಾನಿಟೇಷನ್ ಮಾಡಿದ್ದನ್ನು ನೋಡ್ತಾ ಇದ್ದೀವಿ. ಆಗ ಆಗ ಡಿಮಾನಿಟೇಷನ್ ಮಾಡಿದ್ರಲ್ಲ, ಆಗ ಚುನಾವಣೆ ಇದ್ರೆ ಡಿಮಾನಿಟೇಷನ್ ಮಾಡಿದ್ದು ನೋಡ್ತಾ ಇದ್ದೀವಿ. ಹೀಗಾಗಿ ಇವರು ಚುನಾವಣೆ ಇದೆ ಅದಕ್ಕೋಸ್ಕರ ತೊಗೊಂಡಿದ್ದಾರೆ ಅನ್ನೋದಕ್ಕಿಂತ ಅಥವಾ ಮೈತ್ರಿ ಸರ್ಕಾರದ ಒಕ್ಕೂಟಗಳ ಒತ್ತಡವೂ ನಿಜ, ವಿರೋಧ ಪಕ್ಷಗಳ ಪ್ರತಿಭಟನೆ ಹಿಂದಿನ ಸಂದರ್ಭದಲ್ಲಿ ಮಾಡಿದ್ರು, ಕೃಷಿ ಮಸೂದೆಗೆ ಎರಡು ವರ್ಷಗಳ ಕಾಲ ಪ್ರತಿಭಟನೆ ಮಾಡಿದ್ರು ನೋಡ್ತಾ ಇದ್ದೀವಿ. ಅದೆಲ್ಲದಕ್ಕೂ ಜೊತೆ ಜೊತೆಗೆ ಬಹಳ ಮುಖ್ಯವಾಗಿ ನಾವು ಹೇಳ್ಬೇಕಾಗಿರೋದು, ಮೋದಿಯಂತಹ ಒಬ್ಬ ನಾರ್ಸಿಸಮ್ ವ್ಯಕ್ತಿತ್ವ ಉಳ್ಳಂಥವ್ರಿಗೆ, ಒಂದು ಸರ್ವಾಧಿಕಾರಿ ಧೋರಣೆ ಉಳ್ಳಂಥವ್ರಿಗೆ ಒಂದು ಮೈತ್ರಿ ಸರ್ಕಾರವನ್ನಾಗಲಿ ಅಥವಾ ಕೋಲೇಷನ್ ಗೌರ್ಮೆಂಟ್ನಾಗಲಿ ನಡೆಸೋದಕ್ಕೆ ಬರೋದಿಲ್ಲ. ಅವರಿಗೆ ಅದರ ಬಗ್ಗೆ ಒಂದು ಅನುಭವವಿಲ್ಲ, ಅದರ ಒಂದು ಗುಣಗಳು, ಕ್ಯಾರೆಕ್ಟರ್ಸ್ ಅಂತ ಏನು ಕರಿತಾ ಇದ್ದೀವಿ ಅದು ಸಹ ಅವ್ರಿಗೆ ಗೊತ್ತಿಲ್ಲ ಅನ್ನೋದನ್ನು ನಾವು ನೇರವಾಗಿ ಹೇಳಬೇಕಾಗತ್ತೆ. ತಮ್ಮ ಉಕ್ಕಿನ ಹಿಡಿತದ ಮೂಲಕ ಅಧಿಕಾರ ನಡೆಸಿ ಅನುಭವ ಇದ್ದಂಥ ಇಪ್ಪತ್ತೆರಡು ವರ್ಷಗಳ ಕಾಲ, ಇಪ್ಪತ್ತು ವರ್ಷ ಹತ್ತು ವರ್ಷಗಳ ಕಾಲ ಪ್ರಧಾನಮಂತ್ರಿಗಳಾಗಿ, ಹನ್ನೆರಡು ವರ್ಷಗಳ ಕಾಲ ಮುಖ್ಯಮಂತ್ರಿಗಳಾಗಿ ಸಂಪೂರ್ಣ ಸರ್ವಾಧಿಕಾರದಲ್ಲಿ ಅಧಿಕಾರ ನಡೆಸಿ ಅನುಭವ ಇರುವಂತಹ ನಾರ್ಸಿಸಮ್ ವ್ಯಕ್ತಿತ್ವದ ಮೋದಿಯವರಿಗೆ ಈ ರೀತಿಯ ಒಂದು ಕೋಲೇಷನ್ ಹೊಂದಾಣಿಕೆ ರಾಜಕಾರಣ, ಬೇರೆಯವರ ಮಾತುಗಳನ್ನ ಕೇಳ್ಕೊಂಡು ಮೈತ್ರಿ ಸರ್ಕಾರದ ರಾಜಕಾರಣ ಮಾಡೋಕ್ಕೆ ಗೊತ್ತಿಲ್ಲ, ಅವರು ಅದಕ್ಕೆ ಹೊಂದಾಣಿಕೆ ಆಗುವುದು ಕಷ್ಟ ಎನ್ನುವುದು ಕೂಡ ಈ ಪ್ರಕರಣ ನಮಗೆ ಸಾಬೀತುಪಡಿಸುತ್ತೆ. ಇನ್ನು ಹೇಗೆ ಕಳೆದ ಈ ಎರಡು ಬಾರಿ ಮೋದಿ ಒನ್ ಪಾಯಿಂಟ್ ಟು ಮತ್ತು ಮೋದಿ ಟೂ ಪಾಯಿಂಟ್ ಟು ಸಂದರ್ಭದಲ್ಲಿ ಯಾವ ರೀತಿ ಈ ಮಸೂದೆಗಳನ್ನು, ಕಾಯ್ದೆಗಳನ್ನ ಜಾರಿಗೊಳಿಸ್ತಿದ್ರು ಅನ್ನೋದಕ್ಕೆ the Quint ಎನ್ನುವ ಅಂತರ್ಜಾಲ ಪತ್ರಿಕೆಯ ಒಂದು ಆಗ ಆಸಕ್ತಿಕರವಾದಂಥ ವರದಿ ಪ್ರಕಟ ಆಗಿದೆ. ಆಗೆಲ್ಲ ಏನು ಮಾಡ್ತಿದ್ರು ಅಂದರೆ ಕ್ಯಾಬಿನೆಟ್ ಮೀಟಿಂಗ್ ಒಂದು ಸಂವಿಧಾನ ನಿಯಮವಿದೆ, ನೀವು ಯಾವುದೇ ಒಂದು ಮಸೂದೆಯನ್ನಾಗಲಿ ಅಥವಾ ನೀತಿಯನ್ನು ನೀವು ತರಬೇಕಂದ್ರೆ ಸಂವಿಧಾನ ಸಚಿವ ಸಂಪುಟ ಸಭೆ ನಡೆಸಬೇಕು, ಅಲ್ಲಿ ಅಲ್ಲಿ ಅದರ ಅದರ ಅನುಮೋದನೆ ಪಡ್ಕೊಳ್ಬೇಕಂತ ಏನಿದೆಯಾ ಅದನ್ನು for on the paper for the sake ಅದನ್ನು ಪಾಲಿಸಲಿಕ್ಕೋಸ್ಕರ ಸಚಿವ ಸಂಪುಟ ಸಭೆ ಕರೀತಾ ಇದ್ರಂತೆ. ಯಾವ್ಯಾವ ವಿಷಯಗಳ ಕುರಿತಂತೆ ಮಸೂದೆ ತರಕ್ಕೆ ಹೊರಟಿದ್ದೀವಿ ಅಥವಾ ನೀತಿಗಳ ತರಕ್ಕೆ ಹೊರಟಿದ್ದೀವಿ ಅನ್ನೋದರ ಒಂದು ಒಂದು ಕರಡು ಪ್ರತಿಯನ್ನು, ಬುಕ್ಲೆಟನ್ನು ಸಂಬಂಧಿಸಿದ ಸಚಿವರಿಗೆ ಆ ಸಭೆಗಿಂತ ಸಚಿವ ಸಂಪುಟದ ಸಭೆಗೆ ಅರ್ಧ ಗಂಟೆ ಮುಂಚೆ ಕೊಡ್ತಾ ಇದ್ರಂತೆ. ನಂತರ ಅವರು ಸಹ ಆ ಸಚಿವರು ಆ ಆ ಅರ್ಧ ಗಂಟೆ ಮುಂಚೆ ದೊರಕಿದಂಥ ತಮ್ಮ ಸಚಿವ ಆಲಯಕ್ಕೆ ಸಂಬಂಧಿಸಿದ ಡ್ರಾಫ್ಟ್ ಆಗಿರ್ಬೋದು, ದೊರಕಿದಂಥ ಆ ಡ್ರಾಫ್ಟ್ನ ಇಟ್ಕೊಂಡು ಆ ಸಚಿವ ಸಂಪುಟ ಸಭೆಗೆ ಭಾಗವಹಿಸ್ತಿದ್ರಂತೆ. ಅರ್ಧ ಗಂಟೆನೋ ಒಂದು ಗಂಟೆ ನಾಮಕೆ ಸಚಿವ ಸಂಪುಟ ಸಭೆ ನಡೀತಾ ಇತ್ತಂತೆ. ಮೋದಿ ಮತ್ತು ಅಮಿತ್ ಶಾ ಅವರಿಬ್ಬರೇ ಇಡೀ ಆ ಸಚಿವ ಸಂಪುಟ ಸಭೆಯನ್ನು ನಿರ್ದೇಶನ ಮಾಡ್ತಾ ಇದ್ರಂತೆ. ನಂತರ ಮರಳಿ ಸಚಿವ ಸಂಪುಟ ಸಭೆ ಮುಗಿದು ಆ ಮಸೂದೆಗಳಿಗೋ ಅಥವಾ ನೀತಿಗಳಿಗೋ ಅನುಮೋದನೆ ಪಡೆದುಕೊಂಡ ನಂತರ ಅದು ಯಾವುದೇ ಬಹುಮತ ಆಗಲಿ ಏನು ಕೇಳೋದಿಲ್ಲ, ಅವ್ರು ಪ್ರಪೋಸ್ ಮಾಡ್ತಾರೆ, ಅವ್ರು ಅನುಮೋದಿಸ್ಬೇಕು ಅನ್ನುವ ರೀತಿಯಲ್ಲಿ ಅನುಮೋದನೆ ಪಡ್ಕೊಂಡ ನಂತರ ಇವ್ರಿಗೆ ಏನು ಸಚಿವರಿಗೆ ಕೊಟ್ಟಿದ್ರಲ್ಲ ಡ್ರಾಫ್ಟ್ ಕರಡು ಪ್ರತಿಯನ್ನು ಮರಳಿ ತಗೊತಾ ಇದ್ರಂತೆ ಎನ್ನುವಂಥ ವರದಿ the quintal ಪ್ರಕಟ ಆಗಿದೆ. ಇನ್ನೂ ಮುಂದಕ್ಕೆ ಹೋಗಿ ಹೇಳ್ತಾರೆ, ಕೆಲವು ಸಚಿವರಂತೂ ಹೇಗೂ ವಾಪಸ್ ತಗೊಂತಾರೆ, ಹೇಗೂ ನಮಗೆ ಓದಿ ನಮ್ಮ ಅನುಮತಿಯನ್ನು ಕೇಳದೇ ಇರೋದ್ರಿಂದ ಆ ಕರಡು ಪ್ರತಿಯ ಓಪನ್ನು ಪುಟವನ್ನು ಕೂಡ ತೆಗಿತಾ ಹಾಗೆ ಹಾಗೆ ವಾಪಸ್ ಕೊಡ್ತಾ ಇದ್ದಾರೆ ಅನ್ನುವಂತಹ ಆ ಘಟನೆಗಳನ್ನ ಆ ಕ್ವಿಂಟ್ ಪತ್ರಿಕೆಯಲ್ಲಿ ವರದಿಯಾಗಿದೆ. ಇಂತಹ ದಿನಗಳಿಂದ ಈಗ ನಾಲ್ಕು ಮೂರು ಮುಖ್ಯ ಮಸೂದೆಗಳು ಮತ್ತು ಒಂದು ನಿರ್ಧಾರವನ್ನು, ಯು ಪಿ ಎಸ್ ಸಿ ನಿರ್ಧಾರವನ್ನು ವಾಪಸ್ ತಗೊಳ್ತಾ ಇದ್ದಾರೆ ಅಂತಂದರೆ ಇದು ಬದಲಾಗುತ್ತಿರುವ ರಾಜಕೀಯ ಟ್ರೆಂಡ್ ಅಂತ ನಾವು ಸದ್ಯಕ್ಕಂತೂ ಹೇಳ್ಬೋದು, ತಾತ್ಕಾಲಿಕವಾಗಿ ಅಂತ ಹೇಳ್ಬೋದು. ಮುಂದಿನ ದಿನಗಳಲ್ಲಿ ಹೇಗಾಗುತ್ತೋ ಗೊತ್ತಿಲ್ಲ. ಯಾಕಂದರೆ ಒಬ್ಬ ಬಿ ಜೆ ಪಿಯ ಮುಖಂಡರೊಬ್ಬರು ಹೇಳಿದಾರೆ ಅನ್ನೋ ಒಂದು ವರದಿ ಪ್ರಕಾರ ಏನಂತಂದರೆ, ಸೆಪ್ಟೆಂಬರ್ ಹದಿನೇಳರಂದೇನೋ ಮೋದಿಯವರ ಜನ್ಮದಿನ ಅಂತೆ ಮರಳಿ ಲ್ಯಾಟ್ರಲ್ I A S ಅಧಿಕ ಹುದ್ದೆಗಳಿಗೆ, ಜಾಯಿಂಟ್ ಸೆಕ್ರೆಟರಿ ಮತ್ತು ನಿರ್ದೇಶಕರ ಹುದ್ದೆಗಳಿಗೆ ಮರಳಿ lateral entry ತರ್ತಾರಂತೆ. ಆದರೆ ಈ ಬಾರಿ ಅಲ್ಲಿ ಮೀಸಲಾತಿಯನ್ನು ಅಳವಡಿಸ್ತಾರಂತೆ, ಆಗ ನೋಡಿ ಅಂತ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಇದು ಒಂದು ಕಡೆಗಿರಲಿ. ಹಾಗಿದ್ರೆ ಏನಿದು lateral entry ಎನ್ನುವುದನ್ನು ನಾವು ಅರ್ಥ ಮಾಡ್ಕೊಳ್ಳೋದಾದರೆ, ಈ lateral entry ಒಂದು ಏನು ಅಂತಂದರೆ, ಕೇಂದ್ರ ಸರ್ಕಾರದ ಅನೇಕ ಇಲಾಖೆಗಳಿದ್ದಾವೆ, ಸ ಸಚಿವಾಲಯಗಳು ಅಂತ ಏನು ಕರಿತಾ ಇದೀವಿ. ಉದಾಹರಣೆಗೆ ಗೃಹ ಆಗಿರ್ಬೋದು, ಗೃಹ ಸಚಿವಾಲಯ, ಶಿಕ್ಷಣ ಸಚಿವಾಲಯ, ಕಾರ್ಪೊರೇಟ್ ವ್ಯವಹಾರ ಸಚಿವಾಲಯ, ವಿದೇಶಾಂಗ ವ್ಯವಹಾರ ಸಚಿವಾಲಯ, ಮಾಹಿತಿ ಮತ್ತು ಪ್ರಸಾರ ಸಚಿವಾಲಯ, ಉಕ್ಕು ಸಚಿವಾಲಯ, ಹಣಕಾಸು ಸಚಿವಾಲಯ, ಸಾಮಾಜಿಕ ನ್ಯಾಯ ಸಚಿವಾಲಯ, ಜನಶಕ್ತಿ, ಕಾನೂನು, ವಾಣಿಜ್ಯ, ಹೀಗೆ ಅನೇಕ ಸಚಿವಾಲಯಗಳಿಗೆ ಜಂಟಿ ಕಾರ್ಯದರ್ಶಿಗಳು, ಕಾರ್ಯದರ್ಶಿಗಳು ಮತ್ತು ನಿರ್ದೇಶಕರ ಹುದ್ದೆಗಳಿಗೆ ಲ್ಯಾಟ್ರಲ್ ಆಗಿ, ಅಂದರೆ ಖಾಸಗಿ ಸಂಸ್ಥೆಗಳಲ್ಲಿ, ಖಾಸಗಿ ವಲಯದಲ್ಲಿ ಕೆಲಸ ಮಾಡಿ ಆ ಅನುಭವ ಇರುವಂಥ ಪರಿಣಿತರನ್ನು ನೇರವಾಗಿ ನೇಮಕಾತಿ ಮಾಡಿಕೊಳ್ಳುವಂಥದ್ದು. ಇದು ಗುತ್ತಿಗೆ ಆಧಾರದಲ್ಲಿರುತ್ತೆ, ಮೂರು ವರ್ಷಗಳ ಕಾಲ ಗುತ್ತಿಗೆ ಆಧಾರದಲ್ಲಿರುತ್ತೆ. ನಂತರ ಅವ್ರನ್ನ ಮುಂದುವರಿಸ್ಬೋದು ಅಥವಾ ಅವ್ರನ್ನ ಟರ್ಮಿನೇಟ್ ಮಾಡ್ಬೋದು ಅನ್ನುವಂತಹ ಒಂದು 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 ನೀತಿ ಇದು. ಆದರೆ ಇದರಿಂದ ಏನಾಗುತ್ತಂದರೆ, ಯು ಪಿ ಎಸ್ ಸಿ ಮೂಲಕ, ಸ್ಪರ್ಧಾತ್ಮಕ ಪರೀಕ್ಷೆ ಮೂಲಕ, I A S exam ಬರೆಯೋದ್ರ ಮೂಲಕ, I P S, I R S ಈ ರೀತಿಯ ಪರೀಕ್ಷೆ ಬರೆಯೋದ್ರ ಮೂಲಕ ಏನು ಮೀಸಲಾತಿಯ ಮೂಲಕ ಇಲ್ಲಿನ ದಲಿತರು, ಆದಿವಾಸಿಗಳು, ಮುಸ್ಲಿಮರು, ಹಿಂದುಳಿದ ವರ್ಗದವರು, ಅತಿ ಹಿಂದುಳಿದ ವರ್ಗದವರೇನು ಈ I A S I A S ಹುದ್ದೆಯಲ್ಲಿ ಪಾಸ್ ಆಗ್ತಿದ್ರು, ಉನ್ನತ ಸಂಸ್ಥೆಗಳು, ಉನ್ನತ ಅಧಿಕಾರಕ್ಕೆ ಬರ್ತಾಯಿದ್ರು. ಅದು ಸಂಪೂರ್ಣ ನಿಂತ್ಕೊಂಡ್ಬಿಟ್ಟು ಏನು ಖಾಸಗಿ ವಲಯಗಳಲ್ಲಿ ಪರಿಣಿತರಂಥ ಹೆಸರಿನಲ್ಲಿ ಮೇಲ್ಜಾತಿಯವರು, ಅಂದರೆ ಮುಂದುವರೆದ ಜಾತಿಯವರು, ಯಾಕಂತಂದರೆ ಇವತ್ತಿಗೂ ಖಾಸಗಿ ಕ್ಷೇತ್ರದಲ್ಲಿ ಮೀಸಲಾತಿ ಇಲ್ಲದೇ ಇರೋದ್ರಿಂದ ಏಯ್ಟಿ ಪರ್ಸೆಂಟಲ್ಲಿ ಮುಂದುವರೆದ ಜಾತಿಯವರೇ ಅಲ್ಲಿರೋದ್ರಿಂದ ಮತ್ತು ಇಲ್ಲಿಯೂ ಅವರೇ ಬರೋದು ನಾವು ನಾವು ಕಾಣಬೇಕಾಗತ್ತೆ. ಹೀಗಾಗಿ ಇದು ಕ್ರಮೇಣ ಹಂತ ಹಂತವಾಗಿ ಈ ಅಪ್ವರ್ಡ್ ಮೊಬಿಲಿಟಿ ಅಥವಾ ಪ್ರಾತಿನಿಧ್ಯ ಅಂತ ಏನು ಕರಿತಾ ಇದೀವಿ, ಪ್ರಾತಿನಿಧ್ಯಕ್ಕೋಸ್ಕರ ಇರುವಂತಹ ದಲಿತರಿಗೆ, ಮುಸ್ಲಿಮರಿಗೆ, ಅತಿ ಹಿಂದುಳಿದ ವರ್ಗಗಳಿಗೆ ಪ್ರಾತಿ ಪ್ರಾತಿನಿಧ್ಯಕ್ಕೋಸ್ಕರ ಇರುವಂತಹ ಈ ಮೀಸಲಾತಿಯನ್ನೇ ಸಂಪೂರ್ಣವಾಗಿ ಸ್ಥಗಿತಗೊಳಿಸುವಂತಹ ಒಂದು ಕುತಂತ್ರ ಕೂಡ ಇಲ್ಲಿ ಕಾಣುತ್ತೆ. ಇದನ್ನು ಸದ್ಯಕ್ಕೆ ತಾತ್ಕಾಲಿಕವಾಗಿ ಹಿನ್ನಡೆಯಾಗಿದೆ. ಹಾಗಿದ್ರೆ ಅವ್ರು ಹೇಳಿದ ಒಂದು ಮಾತು ಏನು ಅಂತಂದರೆ, ನಾವು ಈ ಥರದ ಈಗಾಗಲೇ ನಾವು ಪ್ರಸ್ತಾಪ ಮಾಡಿದಂಥ ಸಚಿವಾಲಯಗಳಿಗೆ ಪರಿಣಿತರನ್ನು ಕ ತಗೊಂಡ್ರೆ ಆ ಪರಿಣಿತರ ಅನುಭವದಿಂದ ನಮಗೆ ಇನ್ನೂ ಹೆಚ್ಚಿನ ಆ ಸ ಆ ಇಲಾಖೆಗಳಿಗೆ ಅನುಕೂಲ ಆಗುತ್ತೆ, ಅನೇಕ ಉತ್ತಮ ನಿರ್ಧಾರಗಳು, ಉತ್ತಮ ಬೆಳವಣಿಗೆಗಳು, ಅಭಿವೃದ್ಧಿಯನ್ನು ಸಾಧಿಸ್ಬೋದು ಅಂತ ಹೇಳ್ತಾರೆ. ಸದ್ಯಕ್ಕೆ ಆ ಮಾತನ್ನು ಒಪ್ಕೊಳ್ಳೋಣ, ಯಾಕಂದರೆ ಪರಿಣಿತರ ಅವಶ್ಯಕತೆ ಇದೆ, ಪರಿಣಿತರ ಸಲಹೆ, ಪರಿಣಿತರ ಸ ಸ ಬೆಂಬಲ ಎಲ್ಲ ಅಗತ್ಯವಿದೆ ಅಂತ ಅಂದ್ಕೊಂಡ್ರೆ, ಈ ಹೇಳಿದಂಥ ಇಲಾಖೆಗಳಿಂದ ಕಳೆದ ಎರಡು ಸಾವಿರದ ಹದಿನೆಂಟರಲ್ಲಿ ಏನು ಅರವತ್ತ್ಮೂರು ಈ ರೀತಿ lateral entry ಮೂಲಕ ಏನು ಪರಿಣಿತರಂಥ ಹೆಸರಿನಲ್ಲಿ ಏನು ತೊಗೊಂಡಿದಾರಲ್ಲ, ಈ ಅರವತ್ತ್ಮೂರು ಪರಿಣಿತರನ್ನು ತೊಗೊಂಡು ಆಲ್ರೆಡಿ ಐದು ವರ್ಷ ಆಗೋಗಿದೆ. ಐದು ಅಥವಾ ಆರು ವರ್ಷ ಆರು ವರ್ಷ ಆಗೋಗಿದೆ. ಈ ಆರು ವರ್ಷಗಳಲ್ಲಿ ಅರವತ್ತ್ಮೂರು ಪರಿಣಿತರನ್ನು ಖಾಸಗಿ ಸಂಸ್ಥೆಗಳಿಂದ ಬಹುತೇಕ ಮುಂದುವರೆದ ಜಾತಿಗಳಿಂದ ತೊಗೊಂಡಿದ್ದಾರೆ. ಇವರಿಂದ ಆರು ವರ್ಷ ನಂತರ ಈ ಹೇಳಿದಂಥ ಗೃಹ ಇಲಾಖೆಯಲ್ಲಿ, ಶಿಕ್ಷಣ ಇಲಾಖೆಯಲ್ಲಿ, ಹಣಕಾಸು ಇಲಾಖೆಯಲ್ಲಿ, ವಿದೇಶಾಂಗ ವ್ಯವಹಾರ ಇಲಾಖೆಯಲ್ಲಿ ಆಗಿರ್ಬೋದು, ಇನ್ನು ಅನೇಕ ಇಲಾಖೆಗಳಲ್ಲಿ ಯಾವ ರೀತಿಯ ಸಾಧನೆ ಮಾಡಿದ್ದಾರೆ, ಅದಕ್ಕೆ ಯಾವುದೇ ರೀತಿಯ ಸಮೀಕ್ಷೆಯೂ ಇಲ್ಲ, ಅದಕ್ಕೆ ಉತ್ತರವೂ ಇಲ್ಲ, ಫಲಿತಾಂಶವೂ ಇಲ್ಲ. ಈ ಅರವತ್ತ್ಮೂರು ಪರಿಣಿತರು ಬಂದು ಏನಾದರೂ ಇಲಾಖೆಗಳಲ್ಲಿ ಬದಲಾವಣೆ ಮಾಡಿದಾರಾ? ಹಣಕಾಸು ಇಲಾಖೆಯಲ್ಲಿ ಹಣದುಬ್ಬರದ ಕುರಿತಾಗಿ ಏನಾದರೂ ಬದಲಾವಣೆ ಮಾಡಿದಾರಾ? ಅಥವಾ ಸ ಸ ಈಗೇನು ಭಾರತದ ಸಾಲ ನೂರ ಎಪ್ಪತ್ತು ನೂರ ಅರವತ್ತೇಳು ಲಕ್ಷ ಕೋಟಿ ಆಗಿದೆ, ಅದರಲ್ಲಿ ಏನಾದರೂ ಬದಲಾವಣೆ ಮಾಡಿದಾರಾ? ಈ ರೀತಿಯ ಪ್ರಶ್ನೆಗಳನ್ನ ಕೇಳಬೇಕಾಗುತ್ತೆ. ಯಾವುದೇ ಸಾಧನೆ ಕಾಣ್ತಾ ಇಲ್ಲ. ಇವರು ಬಂದು ಅರವತ್ತ್ಮೂರು ಪರಿಣಿತರು ಬಂದು ಆರು ವರ್ಷ ಆಗೋಗಿದೆ ಮೊದಲ ಬ್ಯಾಚ್ನಲ್ಲಿ, ಯಾವುದೇ ರೀತಿಯ ಸಾಧನೆಗಳಾಗಲಿ ಫಲಿತಾಂಶ ನಮ್ಗೆ ಕಾಣ್ತಾರೆ. ಸಮೀಕ್ಷೆ ಸಹ ಯಾರು ಮಾಡಲಿಲ್ಲ. ಮಾಧ್ಯಮಗಳು ಮಾಡಬೇಕಾದಂಥ ಮಾಧ್ಯಮಗಳು ಗೋಧಿ ಮೀಡಿಯಾಗಳಾಗ್ಬಿಟ್ಟು ಸರ್ಕಾರದ ಬಾಲ ಹಿಡ್ಕೊಂಡಿದ್ದಾವೆ. ಆ ಸಮೀಕ್ಷೆಯೂ ಸಹ ಆಗಿಲ್ಲ, ಅಥವಾ ನಮ್ಮ ಕಣ್ಣಿಗೆ ಕಾಣುವಂತೆ ಯಾವುದೇ ಬದಲಾವಣೆಗಳ ಕಂಡಿಲ್ಲ. ಹಾಗಾದರೆ ಯಾವ ಆಧಾರದ ಮೇಲೆ ಮತ್ತೆ ಇವರು ಈ ಬಾರಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮರಳಿ ನಲವತ್ತೈದು ಪರಿಣಿತರನ್ನು ಜ ಜಂಟಿ ಕಾರ್ಯದರ್ಶಿ ಮತ್ತು ನಿರ್ದೇಶಕರ ಹುದ್ದೆಗೆ ತಗೊತಾ ಇದ್ದಾರೆ? ಹಿಂದಿನ ಅರವತ್ತ್ಮೂರು ಪರಿಣಿತರನ್ನು ತಗೊಂಡಾಗ ಏನೂ ಸಾಧನೆ ಆಗದಿರುವಂಥದ್ದು ಈಗ ತಗೊಂಡಾಗ ಯಾವ ರೀತಿ ಆಗುತ್ತೆ ಎನ್ನುವ ಪ್ರಶ್ನೆಗಳು ಕೂಡ ಉತ್ತರ ದೊರಕಿಲ್ಲ. ಇವೆಲ್ಲವೂ ಈ lateral entry ಎನ್ನುವ ಮೀಸಲಾತಿ ವಿರೋಧಿ ಪ್ರ ಪ್ರಕರಣದ ಬಗ್ಗೆ ನಾವು ಮಾತನಾಡಬೇಕಾಗತ್ತೆ. ಇನ್ನು ಇದಕ್ಕೆ ರೈಲ್ವೆ ಸಚಿವರಾಗಿದ್ದಂಥ ವಸಿಷ್ಠ ಅವರು ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ತಾ ಹೇಳ್ತಾರೆ, ಸಮರ್ಥಿಸ್ಕೊಳ್ತಾನೆ ಹೇಳ್ತಾ ಇದ್ದಾರೆ, ಇದು ನಾವು ತಂದಿದ್ದಲ್ಲ, ಹಿಂದೆ ಎರಡು ಸಾವಿರದ ಐದರಲ್ಲಿ ವೀರಪ್ಪ ಮೊಯ್ಲಿ ಅವರು ಚೇರ್ಮನ್ ಆಗಿದ್ದಂತಹ A R C administrative reformation ಕಮಿಷನ್ನಲ್ಲೇ ಇದನ್ನು ಇದಕ್ಕೆ ಒಂದು ಶಿಫಾರಸು ಮಾಡಿದ್ರಂತ ಅವ್ರು ಹೇಳ್ತಾ ಇದ್ದಾರೆ. ಯು ಪಿ ಎ ಟು ಒನ್ನಲ್ಲೇ ಇದನ್ನು ಶಿಫಾರಸು ಮಾಡಿದ್ರು, ಯು ಪಿ ಎ ಟೂನಲ್ಲಿ ಒಂದು ಹಂತದಲ್ಲಿ ಮಾಡಿದ್ರು ಅನ್ನುವಂಥ ಮಾತುಗಳು ಹೇಳ್ತಾ ಇದ್ದಾರೆ. ಅದನ್ನು ನಾವು ವಿವರಣೆಗೆ ಹೋದಾಗ ಅದು ನಿಜ, ಅಡ್ಮಿನಿಸ್ಟ್ರೇಷನ್ ರಿಫಾರ್ಮೇಷನ್ ಕಮಿಷನ್ ಅಂತೇನು ಎರಡು ಸಾವಿರದ ಐದರಲ್ಲಿ ಒಂದು ಕಮಿಷನ್ ಇತ್ತು, ಎರಡನೇ ಕಮಿಷನ್ ಅದು. ಮೊದಲನೇ ಕಮಿಷನ್ ಹತ್ತೊಂಬತ್ತು ನೂರ ಅರವತ್ತಾರಲ್ಲಿ ಇತ್ತು. ಈ ಎರಡನೇ ಕಮಿಷನ್ನು ಈ ರೀತಿಯ ಪರಿಣಿತರನ್ನ ನೇಮಕಾತಿ ಮಾಡ್ಕೊಳ್ಬೇಕಂತ ಶಿಫಾರಸು ಮಾಡಿದ್ದು ನಿಜ. ಆದರೆ ಅದಕ್ಕೊಂದು ಎಕ್ಸ್ಟ್ರಾ ಹೇಳಿದ್ದೇನು ಅಂತಂದರೆ, ಎಲ್ಲಿಯೂ ಮೀಸಲಾತಿಯ ವ್ಯವಸ್ಥೆಗೆ ಧಕ್ಕೆ ಆದಂತೆ, ಎಲ್ಲಿಯೂ ದಲಿತರ ಪ್ರಾತಿನಿಧ್ಯಕ್ಕೆ ಧಕ್ಕೆ ಆಗದ ರೀತಿಯಲ್ಲಿ ನೋಡ್ಕೊಳ್ಬೇಕು ಎನ್ನುವುದು ಎನ್ನುವುದನ್ನು ಹೇಳಿದ್ದನ್ನು ಇವರು ವಸಿಷ್ಠ ಎನ್ನುವಂತಹ ಜವಾಬ್ದಾರಿ ಸ್ಥಾನದಲ್ಲಿರುವಂತಹ ಸಚಿವರಾದಂಥ ವಸಿಷ್ಠ ಅವರು ಬಿ ಜೆ ಪಿ ಕೇಂದ್ರ ಸರ್ಕಾರದ ರೈಲ್ವೆ ಸಚಿವರು ಈ ಅಂಶವನ್ನು ಮಾತ್ರ ಬಿಟ್ಬಿಟ್ಟು ತಮಗೆ ಚೆರ್ರಿ ಪಿಕ್ ಅಂತ ಹೇಳ್ತಾರಲ್ಲ, ಕೇವಲ ಶಿಫಾರಸನ್ನು ಮಾತ್ರ ತಗೊಂಡು ಮಾತಾಡ್ತಾ ಇದ್ದಾರೆ. ಇದು ಇವರ ಬಂಡತನವನ್ನು, ಅಹಂಕಾರವನ್ನು ತೋರಿಸುತ್ತೆ. ಅಲ್ಪಮತ ಬಂದರೂ ಸಹ ಇವರ ವರ್ತನೆಗಳು, ಇವರ ಕ್ಯಾರೆಕ್ಟರ್ಸ್ ಬದಲಾಗಿಲ್ಲ ಅನ್ನೋದನ್ನು ಇದು ತೋರಿಸ್ತಾ ಇದೆ. ಮತ್ತು ಯಾರ ಹಿತಾಸಕ್ತಿ ನೀವು ಕಾಪಾಡ್ತಾ ಇದ್ದೀರಾ? ಈ ರೀತಿಯ ಪರಿಣಿತರ ಮುಂದುವರೆದ ಜಾತಿಗಳಿಂದ, ಅನುಕೂಲವಂತ ಜಾತಿಗಳಿಂದ ಖಾಸಗಿ ಸಂಸ್ಥೆಗಳಲ್ಲಿ ಕೆಲಸ ಮಾಡಿದ್ರನ್ನ ಕರ್ಕೊಂಡ್ಬಂದ್ಬಿಟ್ಟು ಯಾವ ಹಿತಾಸಕ್ತಿಯನ್ನು ಕಾಪಾಡ್ತಿದ್ದಾರೆ ಅನ್ನುವಂಥ ಪ್ರಶ್ನೆಗಳನ್ನು ನಾಗರಿಕ ಸಮಾಜ ಈಗಲಾದರೂ ಕೇಳಬೇಕಾಗತ್ತೆ. ಇನ್ನು ಇದೇ ರೀತಿ ನಾವು ಈ ಎರಡನೇದು ನಾವು ಕೇಳಬೇಕಾಗಿರುವಂಥದ್ದು, ಹಾಗಿದ್ದರೆ ನೀವು ಪರಿಣಿತರ ಬಗ್ಗೆ ಮಾತಾಡ್ತಾ ಇದ್ದೀರಿ, ನಾವು ಇನ್ನೂ ಮುಂದಿನ ಪ್ರಶ್ನೆ ಮಾಡಬೇಕಾಗಿರೋದು ಏನಂತಂದರೆ, ನ್ಯಾಯಾಂಗದಲ್ಲಿ ಮೀಸಲಾತಿಯ ಪರವಾಗಿ ಮಾತಾಡಬೇಕಾಗತ್ತೆ, ಖಾಸಗಿ ಸಂಸ್ಥೆಗಳಲ್ಲಿ ಮೀಸಲಾತಿ ಪರವಾಗಿ ಮಾತಾಡಬೇಕಾಗತ್ತೆ, ಯು ಪಿ ಎಸ್ ಅಲ್ಲಿ ಮೀಸಲಾತಿ ಪರವಾಗಿ ಮಾತಾಡಬೇಕಾಗತ್ತೆ, R T I commission, vigilance commission, election commission, ಎಲ್ಲ ಸರ್ಕಾರದ ಉನ್ನತ ಸಂಸ್ಥೆಗಳಲ್ಲಿ ಮೀಸಲಾತಿಯನ್ನು ಅಳವಡಿಸ್ಕೊಳ್ಬೇಕಂತ ನಾವು ಜನಾಂದೋಲನ ಮಾಡಬೇಕಾಗತ್ತೆ. ಯಾಕಂದರೆ ಎಲ್ಲಿಯೂ ಮೀಸಲಾತಿ ಇಲ್ಲ, ಅಲ್ಲಿ ನ್ಯಾಯಾಂಗದಲ್ಲೇ ಇಲ್ಲ, ಚುನಾವಣಾ ಆಯೋಗದಲ್ಲಿಲ್ಲ, ವಿಜಿಲೆನ್ಸ್ ಕಮಿಷನ್ನಲ್ಲಿಲ್ಲ, ಆರ್ ಟಿ I ಕಮಿಷನ್ನಲ್ಲಿಲ್ಲ, U P S ಸಿನಲ್ಲಿಲ್ಲ. ನಾವು ಇಲ್ಲಿಯೂ ಸಹ ಮೀಸಲಾತಿಯನ್ನು ಅಳವಡಿಸ್ಕೊಳ್ಬೇಕೆನ್ನುವಂತಹ ಒಂದು ಜನಾಂದೋಲನವನ್ನು ಶುರು ಮಾಡಬೇಕಾಗತ್ತೆ. ಇಲ್ಲದೆ ಹೋದರೆ ಮುಂದಿನ ದಿನಗಳಲ್ಲಿ ಈ ಪ್ರಾತಿನಿಧ್ಯ ಅನ್ನುವಂಥದ್ದು ಕೊನೆಗೊಳ್ಳುತ್ತೆ ಎನ್ನುವ ಎಚ್ಚರಿಕೆ ನಮ್ಮಲ್ಲಿ ಇರಬೇಕಾಗತ್ತೆ. ಇನ್ನು ಎರಡನೇ ಮಸೂದೆಯನ್ನು ವಾಪಸ್ ಪಡೆದಿದ್ದೇನೆಂದರೆ ವಕ್ಫ್ ತಿದ್ದುಪಡಿ ಮಸೂದೆ. ಇದರೆಲ್ಲರೂ ಕುರಿತಂತೆ ಅವರು ಪಬ್ ಈ ವಕ್ಫ್ ವಕ್ಫ್ ಬೋರ್ಡ್ ಅಂತ ಏನಿದೆ, ಇದು ಮುಸ್ಲಿಮರಲ್ಲಿರುವಂತಹ ಫ್ಯಾಮಿಲಿ ವಕ್ಫ್ ಬೋರ್ಡ್ ಮತ್ತು ಪಬ್ಲಿಕ್ ವಕ್ಫ್ ಬೋರ್ಡ್ ಅಂತ ಎರಡು ರೀತಿಯ ವಕ್ಫ್ ಬೋರ್ಡ್ಗಳಿದ್ದಾವೆ. ಅಂದರೆ ಕುಟುಂಬ ವಕ್ಫ್ ಬೋರ್ಡು ಮತ್ತು ಸಾರ್ವಜನಿಕ ವಕ್ಫ್ ಬೋರ್ಡ್ ಅಂತ ಎರಡು ಥರದ ವಕ್ಫ್ ಬೋರ್ಡ್ಗಳಿದ್ದಾವೆ. ಇದು ಒಂದು ರೀತಿಯ ಜನೋಪಕಾರಿಗೆ ಜ ಬಡವರಿಗೆ ಅಥವಾ ದುಸ್ಥಿತಿಲಿರುವಂಥವ್ರಿಗೆ ಸಹಾಯ ಮಾಡ್ಬೋದಂತ ಒಂದು ಬೋರ್ಡ್ ಅಂತ ಸರಳವಾಗಿ ಹೇಳ್ಬೇಕಾಗತ್ತೆ. ಫ್ಯಾಮಿಲಿ ವಕ್ಫ್ ಬೋರ್ಡ್ ಅಂತಂದರೆ ತಮ್ಮ ಕುಟುಂಬದಲ್ಲಿರುವಂತಹ ಬ ಬ ಬ ದುಸ್ಥಿತಿಲಿರುವಂಥ ಕುಟುಂಬದೊಳಗಿರುವಂಥವರಿಗೆ ಮಾಡುವಂತಹ ಸಹಾಯ. ಪಬ್ಲಿಕ್ ವಕ್ಫ್ ಬೋರ್ಡ್ ಅಂದರೆ ಸಾರ್ವಜನಿಕವಾಗಿ ದುಸ್ಥಿತಿಲಿರುವಂತಹ ಕುಟುಂಬಗಳಿಗೆ, ಜನರಿಗೆ ಸಹಾಯ, ಆರ್ಥಿಕ ಸಹಾಯ ಆಗಿರ್ಬೋದು, ಶಿಕ್ಷಣ ಆಗಿರ್ಬೋದು, ಈ ರೀತಿಯ ಸಹಾಯ ಮಾಡೋದಕ್ಕೋಸ್ಕರ ಹುಟ್ಟಂಥ ವಕ್ಫ್ ಬೋರ್ಡ್ ಆಗಿದೆ. ಇದಕ್ಕೆ ಅವರು ತಿದ್ದುಪಡಿ ತರ ಬಿ ಜೆ ಪಿ ಸರ್ಕಾರ ತಿದ್ದುಪಡಿ ತರಲಿಕ್ಕೆ ಹೊರಟಿದೆ. ಆ ತಿದ್ದುಪಡಿಯಲ್ಲಿ ಅವರು ಇದಕ್ಕೂ ಮುಂಚೆ ಈ ವಕ್ಫ್ ಬೋರ್ಡ್ನಲ್ಲಿ ಮಹಿಳೆಯರಿಗೆ ಅಧಿಕಾರ ಇರಲಿಲ್ಲ, ಆ ಮಹಿಳೆಯರಿಗೂ ಕೂಡ ಅಧಿಕಾರ ಕೊಡ್ತೀವಿ, ಸದಸ್ಯತ್ವ ಕೊಡ್ಬೇಕಂತ ಹೇಳ್ಬಿಟ್ಟು ತಿದ್ದುಪಡಿ ತರಕ್ಕೆ ಹೊರಟಿದ್ದಾರೆ. ಎರಡನೇದು, ಮುಸ್ಲಿಮೇತರರಿಗೂ ಕೂಡ ಇಲ್ಲಿ ಅವಕಾಶ ಕೊಡಬೇಕು, ಸದಸ್ಯರನ್ನಾಗಿ ಮಾಡಬೇಕು ವಕ್ಫ್ ಬೋರ್ಡ್ ಮಂಡಳಿಯಲ್ಲಿ ಅಂತ ಹೇಳ್ಬಿಟ್ಟು ತಿದ್ದುಪಡಿ ತರಕ್ಕೆ ಹೊರಟಿದ್ದಾರೆ. ಮತ್ತು ಇನ್ನೊಂದು ಅವ್ರು ಹೇಳ್ತಿರೋದು, ಈ ಸಾಚಾರ್ ಕಮಿಟಿಯ ಏನು ವರದಿ ಬಂತು ಎರಡು ಸಾವಿರದ ಐದರಲ್ಲಿ ಸಾಚಾರ್ ಕಮಿಟಿಯ ಒಂದು ಶಿಫಾರಸು ಮಾಡಿತ್ತು. ಆ ಸಾಚಾರ್ ಕಮಿಟಿಯ ಶಿಫಾರಸುಗಳನ್ನು ಅನುಗುಣವಾಗಿ ನಾವು ಕೂಡ ತಿದ್ದುಪಡಿ ಮಾಡ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಈ ಸಾಚಾರ್ ಕಮಿಟಿಯಲ್ಲಿ ಏನು ಬಂದಿತ್ತಂದರೆ, ಸ್ವಾತಂತ್ರ್ಯ ಬಂದು ಇಷ್ಟು ಐವತ್ತು ಅರವತ್ತು ವರ್ಷಗಳ ನಂತರವೂ ಮುಸ್ಲಿಮರಿಗೆ ಸರ್ಕಾರಿ ಹುದ್ದೆಗಳಲ್ಲಿ ಪ್ರಾತಿನಿಧ್ಯವಿಲ್ಲ, ಹೇಗೆ ಅವರ ಬಡತನವಿದೆ ಎಲ್ಲವುದನ್ನು ಸಮಗ್ರವಾಗಿ ವರದಿ ಕೊಡಲಾಗಿತ್ತು. ಅದರ ಅದರಲ್ಲಿ ಕೆಲವು ಶಿಫಾರಸುಗಳನ್ನು ಅವರು ನಾವು ರೆಕಮೆಂಡ್ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ವಕ್ಫ್ ಮಂಡಳಿಯ ತಿದ್ದುಪಡಿಯನ್ನು ಮಾಡಿದಂಥ ಬಿ ಜೆ ಪಿ ಸಮರ್ಥನೆ ಮಾಡ್ಕೊಂಡಿತ್ತು. ಇದನ್ನು ವಿರೋಧಿಸ್ತಿದ್ದಂತೆ ವಿರೋಧ ಪಕ್ಷಗಳಾಗಿರ್ಬೋದು ಅಥವಾ ಮತ್ತಿತರ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಅಥವಾ ಮುಸ್ಲಿಂ ಸಂಘಟನೆಗಳಾಗಿರ್ಬೋದು, ಅವ್ರು ಹೇಳ್ತಿರೋದು ಏನಂತಂದರೆ, ಇದುವರೆಗೂ ಮುಸ್ಲಿಮೇತರಿಗೆ ಅವಕಾಶ ಇರಲಿಲ್ಲ, ಈಗ ಏತಕ್ಕೆ ಮುಸ್ಲಿಮೇತರಿಗೆ ಕೊಡ್ತಾ ಇದ್ದೀರಾ, ಅಥವಾ ಹಿಂದೂ ಈ ರೀತಿಯ ಮಂಡಳಿಗಳಿಗೆ ಮುಸ್ಲಿಮರಿಗೆ ಅವಕಾಶ, ಹಿಂದೂಯೇತರವರಿಗೆ ಅವಕಾಶ ಕೊಡ್ತೀರಾ ನೀವು? ಇದು ಒಂದು ರೀತಿಯ ಬಿ ಜೆ ಪಿಯ ಇಸ್ಲಾಮೋಫೋಬಿಯಾವನ್ನು ನೋಡಿದರೆ ಅವರ ಹಿಂದೆ ಹಿಂದಿನ ಒಂದು ಕುತಂತ್ರ ಅರಿವಾಗುತ್ತೆ ಅನ್ನುವುದನ್ನು ಮೊದಲನೇದು ಅವರು ಅಬ್ಜೆಕ್ಟ್ ಮಾಡ್ತಾರೆ. ಇನ್ನೊಂದು, ಬರೀ ಸಾಚಾರ ಕಮಿಟಿ ಆಧಾರದಲ್ಲಿ ನಾವು ಬ್ರಾಡ್ ಬೇಸಿಂಗ್ ಕಾರಣಕ್ಕೆ ನಾವು ಎಲ್ಲ ಸಮುದಾಯಗಳನ್ನು ನಾವು ಅಂದರೆ ಬ್ರಾಡ್ ಬೇಸಿಂಗ್ ಅಂತ ಏನು ಹೇಳ್ತಾರೆ ಸಾಚಾರ ಕಮಿಟಿ, ಆ ಕಾರಣಕ್ಕೆ ನಾವು ಬ್ರಾಡ್ ಬೇಸಿಂಗ್ ಅಂದರೆ ವಿಶಾಲವಾಗಿ ವಿಶಾಲ ವ್ಯಾಪ್ತಿಯಲ್ಲಿ ಒಳಗೊಳ್ಬೇಕನ್ನೋ ಕಾರಣಕ್ಕಾಗಿ ಮುಸ್ಲಿಮೇತರನ್ನು ಒಳಗೊಳ್ತಾ ಇದೀವಿ ಅಂತ ಹೇಳ್ತಾ ಇದ್ದಾರೆ. ಆದರೆ ಇವರು ಹೇಳ್ತಾ ಇರುವಂಥದ್ದು ಸಾಚಾರ ಕಮಿಟಿಯ ಬ್ರಾಡ್ ಬೇಸಿಂಗ್ ಅಂದರೆ ಮುಸ್ಲಿಮರು ಒಳಗಿರುವಂತಹ ದುರ್ಬಲ ವರ್ಗಗಳು, ದುರ್ಬಲ ಜಾತಿಗಳ ಅವ್ರನ್ನ ಪ್ರಾತಿನಿಧ್ಯ ಕೊಡ್ಬೇಕಂತ ಹೇಳ್ಬಿಟ್ಟು ಇವರು ಅದನ್ನು ತಪ್ಪಾಗಿ ಅರ್ಥೈಸ್ಬಿಟ್ಟು ಮುಸ್ಲಿಮೇತರ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ಉಪಜಾತಿಗಳು ಅಂದರೆ ಬ ಮುಸ್ಲಿಮಲ್ಲಿರುವಂಥ ಸಣ್ಣ ಸಣ್ಣ ಉಪಜಾತಿಗಳ ಬೋಹ್ರಾ ಕಮ್ಯುನಿಟಿ ಆಗಿರ್ಬೋದು, ಅಗಾಖಾನಿ ಕಮ್ಯುನಿಟಿ ಆಗಿರ್ಬೋದು, ಈ ಥರ ಉಪಜಾತಿಗಳ ಹೆಸರಲ್ಲಿ ವಕ್ಫ್ ಬೋರ್ಡ್ ಥರ ಹೊರಟಿದ್ದಾರೆ. ಇದು ಕೂಡ ಖಂಡನೆ, ಇಡೀ ಇಡೀ ಸಮುದಾಯವನ್ನು ಅದು ಛಿದ್ರಗೊಳಿಸುತ್ತೆ ಅನ್ನುವಂಥ ಅಬ್ಜೆಕ್ಷನ್ ಬಂದಿದೆ. ಇನ್ನು ಭಾಳ ಮುಖ್ಯವಾಗಿ ಇವ್ರು ಕೇಳ್ತಿರುವಂಥದ್ದು, ಇದೇ ರೀತಿ ನೀವು ಬದಲಾವಣೆ ಮಾಡ್ತಾ ಹೋದರೆ, ಉದಾಹರಣೆಗೆ ಮಹಿಳೆಗೆ ಮಹಿಳೆಗೆ ಸ್ಥಾನಮಾನ ಕೊಡಬೇಕು ಅನ್ನೋದು ಒಂದು ಶಿಫಾರಸನ್ನ ತಿದ್ದುಪಡಿ ಮಾಡೋದು ಎಲ್ಲರೂ ಸ್ವಾಗತ ಮಾಡ್ತಾರೆ. ಆದರೆ ಇಲ್ಲಿ ಮಹಿಳೆಗೆ ನೀವು ಕೊಡಬೇಕಾಗಿರೋದು ಎಷ್ಟು ಎಷ್ಟು ಪರ್ಸೆಂಟ್ ಅಂತ ನಿಗದಿ ಮಾಡೋದಿಲ್ಲ. ಆದರೆ ನೀವು ಅಂದರೆ ಮಹಿಳೆಗೆ ಕೊಡಬೇಕಾದಂಥ ಪಿತ್ರಾರ್ಜಿತ ಆಸ್ತಿಯಲ್ಲಿ ಎಷ್ಟು ಪ್ರಮಾಣದಲ್ಲಿ ಕೊಡಬೇಕನ್ನೋದನ್ನು ನಿಗದಿ ಮಾಡ್ದೇ ಕೇವಲ ಒಂದು ಪ್ರಮಾಣ ಒಂದು ಪರ್ಸೆಂಟ್ ಕೊಟ್ಟರೂ ಸಹ ಅವಳಿಗೆ ನ್ಯಾಯ ಸಲ್ಲುತ್ತೆ ಅನ್ನುವಂತಹ ನೀತಿಯನ್ನು ಇಲ್ಲಿ ತರಗೊರಟರು ಸಹ ಇದು ಕೂಡ ಒಪ್ಪಿಗೆ ಇಲ್ಲ ಅನ್ನುವಂತಹ ವಿರೋಧ ಬಂದಿದೆ. ಉದಾಹರಣೆಗೆ Hindu Succession Act nineteen fifty ಸಿಕ್ಸ್ನ ಆಧಾರದಲ್ಲಿ ಇವತ್ತೇನಿದೆ, ಕುಟುಂಬದ ಆಸ್ತಿಯನ್ನು ಒಬ್ಬನೇ ಮಗನಿಗೆ ಕೊಡುವಂತಿಲ್ಲ ಎನ್ನುವಂಥ ಈ ಒಂದೇನು Hindu Succession Act nineteen fifty act ಇದೆ. ಅದರ ಪ್ರಕಾರ ಹೋದರೆ ಮಹಿಳೆಯರಿಗೆ, ಹಿಂದೂ ಮಹಿಳೆಯರಿಗೆ ಅವರ ತ ಪೋಷಕರ ಅವರ ತಂದೆಯ ಆಸ್ತಿ ಅಥವಾ ಪಿತ್ರಾರ್ಜಿತ ಆಸ್ತಿ ದೊರಕುವಂತಿಲ್ಲ. ಆದರೂ ಈಗ ದೊರಕ್ತಾ ಇದೆ. ಇದೇ ರೀತಿ ನೀವು ವಕ್ಫ್ ಮಂಡಳಿಯಲ್ಲಿ ಮಾಡಿಬಿಟ್ರೆ ಮುಂದಿನ ದಿನಗಳಲ್ಲಿ ಮುಸ್ಲಿಂ ಮಹಿಳೆಯರಿಗೆ ಯಾವುದೇ ರೀತಿಯ ಆಸ್ತಿ ತೆಗಿಲಿಕ್ಕಿಲ್ಲ ಎನ್ನುವಂತಹ ಆತಂಕ ಸಹ ಇವರು ವ್ಯಕ್ತಪಡಿಸ್ತಾ ಇದ್ದಾರೆ. ಎಲ್ಲ ಕಾರಣಕ್ಕಾಗಿ ಹಿಂಜರಿದ ಮತ್ತು ಈ ಜೆ ಡಿ ಯು ಮತ್ತು ಟಿ ಡಿ ಪಿ ಸಹ ಇದನ್ನು ವಿರೋಧಿಸಿದ್ದಾರೆ. ಇಲ್ಲಿ ಇನ್ನೊಂದು ಅರ್ಥ ಮಾಡ್ಕೊಳ್ಬೇಕು, ಇವರಿಗೆ ಯಾವುದೇ ರೀತಿಯ ನೈತಿಕ ಕಾರಣಕ್ಕಾಗಿ ವಿರೋಧಿಸೋದಲ್ಲ. ಇವರಿಗೆ ಬಿಹಾರ್ ರಾಜ್ಯದಲ್ಲಿ ಮತ್ತು ಆಂಧ್ರ ಪ್ರದೇಶದಲ್ಲಿ ಇವರಿಗೆ ಮುಸ್ಲಿಂ ಓಟ್ಗೋಸ್ಕರ ಇವರು ಈ ರೀತಿ ವಿರೋಧ ಮಾಡಿದ್ದಾರೆ ಅಂತ ನಾವು ನೇರವಾಗಿ ಹೇಳ್ಬೇಕಾಗತ್ತೆ. ಅವ್ರ ವಿರೋಧ ಕಾರಣಕ್ಕೆ ಮತ್ತು ಅನೇಕ ಕಾರಣಗಳಿಗೆ ನಾವು ಆಗಲೇ ತಿಳಿಸಿದಂತೆ ಈ ಮಸೂದೆಯನ್ನು ಈಗ ಸಂಸದೀಯ ಸಮಿತಿಯ ರಚನೆ ಮಾಡಿ ಅದಕ್ಕೆ ತಿದ್ದುಪಡಿ ಏನೇನು ಬದಲಾವಣೆ ತರಬೇಕು ಅದನ್ನು ತರಲಿಕ್ಕೋಸ್ಕರ ಒಂದು ಅವ್ರಿಗೆ ಕೊಟ್ಟಿದ್ದಾರೆ ಆ ಜವಾಬ್ದಾರಿಯನ್ನು. ಇದು ಎರಡನೇ ಮಸೂದೆ. ಮೂರನೇ ಮಸೂದೆ ನಾನು ಆಗಲೇ ಎರಡು ವಾರಗಳಿಂದ ಇದೇ ಈ ವಾರದ ನೋಟ ಕಾರ್ಯಕ್ರಮದಲ್ಲಿ ಮಾತನಾಡಿದಂತೆ ಬ್ರಾಡ್ಕಾಸ್ಟಿಂಗ್ ಸೇವೆಗಳ ತಿದ್ದುಪಡಿ ಮಸೂದೆ ಅಂತೇನು ಆ ಕರಡು ಪ್ರತಿ ಇತ್ತು, ಆ ಕರಡು ಪ್ರತಿಯನ್ನು ತರಲಿಕ್ಕೆ ಹೊರಟಿದ್ರು. ಅದಕ್ಕೂ ವ್ಯಾಪಕ ವಿರೋಧವಾದ ನಂತರ ಅದನ್ನು ಹಿಂಪಡೆದಿದ್ದಾರೆ. ಅದು ಆಲ್ರೆಡಿ ನಿಮಗೆ ಎರಡು ವಾರಗಳ ಹಿಂದೆ ನಾನು ಮಾತನಾಡಿದಂತೆ ಅದು ಸಂಪೂರ್ಣ ನಮ್ಮ ಸ್ವಾತಂತ್ರ್ಯವನ್ನು ಹತ್ತಿಕ್ಕ, ಅದರಲ್ಲೂ ಡಿಜಿಟಲ್ ಸ್ವಾತಂತ್ರ್ಯ, ಡಿಜಿಟಲ್ನಲ್ಲಿ ನಾವೇನು ಕಂಟೆಂಟ್ ಕ್ರಿಯೇಟರ್ಸ್ ಅಂತ ಇರ್ತಾಯಿದ್ರು, ಯೂಟ್ಯೂಬ್ ಕ್ರಿಯೇಟರ್ಸ್, ಯೂಟ್ಯೂಬರ್ಸ್ ಅಂತ ಇರ್ತಾಯಿದ್ರು, ಅಥವಾ ಅಂತರ್ಜಾಲ ಪತ್ರಿಕೆಗಳಾಗಿರ್ಬೋದು, ಎಲ್ಲರ ಮೇಲೂ ನಿಯಂತ್ರಣ ಹೇರುವಂತಹ ಒಂದು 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 ಪಿತೂರಿ ಮಾಡ್ತಾಯಿದ್ರು. ಅದಕ್ಕೆ ಸದ್ಯದ ಮಟ್ಟಿಗೆ ಹಿನ್ನಡೆ ಆಗಿದೆ. ಆ ಬ್ರಾಡ್ಕಾಸ್ಟಿಂಗ್ ಸೇವೆಗಳ ತಿದ್ದುಪಡಿ ಮಸೂದೆಯ ಒಂದು ಡ್ರಾಫ್ಟನ್ನು ಏನು ಬಿಟ್ಟಿದ್ರು ಅದನ್ನು ವಾಪಸ್ ಪಡೆದಿದ್ದಾರೆ. ಯಾಕಂದರೆ ಅದರಿಂದ ಇವತ್ತು ನಾನು ಯೂಟ್ಯೂಬಲ್ಲಿ ಮಾತಾಡ್ತಿದ್ರೆ ಅಥವಾ ಯಾವುದೇ ಒಂದು ಚಾನಲ್ನ ಮಾತಾಡಿದ್ರೆ ನಾನು ಎಲ್ಲ ನನ್ನ ಕಂಟೆಂಟನ್ನು ನಾವು ಮೊದಲು ಅವರು ನೇಮಿಸಿದಂಥ ಸಮಿತಿಗೆ ಸಲ್ಲಿಸಬೇಕಾಗತ್ತೆ. ಅವರು ಅದನ್ನು ಅಪ್ರೂವ್ ಮಾಡಿದ್ರೆ ಮಾತ್ರ ನನಗೆ ಮಾತಾಡೋಕ್ಕೆ ಸಾಧ್ಯ ಅನ್ನುವಂತಹ ಕರಾಳ ನೀತಿ, ಕರಾಳ ಶಿಫಾರಸುಗಳು ಅದರಲ್ಲಿದ್ದವು. ಮತ್ತು ಸಂಪೂರ್ಣವಾಗಿ ಸ್ವಾಯತ್ತತೆ, ಡಿಜಿಟಲ್ ಸ್ವಾಯತ್ತತೆಯನ್ನೇ ಅವರು ತೆಗೆದುಹಾಕುವಂಥ ಶಿಫಾರಸುಗಳು ಇರೋದ್ರಿಂದ ಎಲ್ಲರೂ ವಿರೋಧ ಮಾಡಿದರು. ಈಗ ಅದನ್ನು ಸಹ ಆ ಕರಡನ್ನು ಹಿಂಪಡೆದಿದ್ದಾರೆ, ಅದನ್ನು ಬದಲಾಯಿಸ್ತೀವಿ, ತಿದ್ದುಪಡಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇವಿಷ್ಟು ಈ ಯು ಟರ್ನ್ ಮೋದಿ ಅವರ ತ್ರೀ ಪಾಯಿಂಟ್ ಜೀರೋ ಎನ್ನುವಂತಹ ಅವಧಿಯ ಒಂದು ವಿಶೇಷ ಬೆಳವಣಿಗೆ. ಇದು ಯಾವ್ಯಾವ ಕಾರಣಕ್ಕಾಗಿದೆ ಎನ್ನುವುದನ್ನು ಆಮೇಲೆ ಚರ್ಚೆ ಮಾಡೋಣ. ಸದ್ಯಕ್ಕಂತೂ ಬದಲಾವಣೆ ಆಗಿದೆ. ಮೈತ್ರಿ ಸರ್ಕಾರ ಅಥವಾ ಕೋಲೇಷನ್ ಗೌರ್ಮೆಂಟ್ ಇನ್ ಆ್ಯಕ್ಷನ್ ಅಂತ ನಾವು ಹೇಳ್ಬೋದು. ನಮಸ್ಕಾರ.